ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇನ್ನೇನು ಜೂನ್ 5ನೇ ತಾರೀಕು ವಿಶ್ವ ಪರಿಸರ ದಿನ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಗಿರಿಮಲ್ಲಿಗೆ ಮಹಿಳಾ ಬಳಗದ ಸದಸ್ಯರು. ಇವರೆಲ್ಲ ಪರಿಸರದ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾ ಹಾಗೇನೇ ಪರಿಸರ ಗೀತೆಗಳನ್ನು ಕೇಳಿಸ್ತಾ ಇದ್ದಾರೆ. ಹಾಗಿದ್ರೆ ಕಾರ್ಯಕ್ರಮ ಆರಂಭ ಮಾಡೋಣ ಅಲ್ಲ?
ನಮಸ್ಕಾರ. ಇವತ್ತಿನ ಕಾರ್ಯಕ್ರಮವನ್ನು ಒಂದು ಪರಿಸರ ಗೀತೆಯೊಂದಿಗೆ ಆರಂಭಿಸ್ತಾ ಇದ್ದೀವಿ.
ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಹರಿಯಲಿ ಬೋರ್ಗರೆಯಲಿ ಬತ್ತಿದೆದೆಗಳಲ್ಲಿ ಹೊಳೆ, ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ, ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ. ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಚಿಮ್ಮಲಿ ಹಚ್ಚನೆ ಹಸಿರು ನಿರ್ಮಲವಾಗಲಿ ಉಸಿರು, ಚಿಮ್ಮಲಿ ಹಚ್ಚನೆ ಹಸಿರು ನಿರ್ಮಲವಾಗಲಿ ಉಸಿರು, ಮತ್ತೆ ಆಗಲಿ ವಸುಂಧರೆ ಸಕಲ ಜೀವಿಗಳಿಗಾಸರೆ, ಮತ್ತೆ ಆಗಲಿ ವಸುಂಧರೆ ಸಕಲ ಜೀವಿಗಳಿಗಾಸರೆ. ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಧುಮ್ಮಿಕಿ ಧುಮುಕಿ ಜಲಪಾತ ನೀಡಿ ಜಡತೆಗೆ ಆಘಾತ, ಧುಮ್ಮಿಕಿ ಧುಮುಕಿ ಜಲಪಾತ ನೀಡಿ ಜಡತೆಗೆ ಆಘಾತ, ಹೊಮ್ಮಿಸಲಿ ಹೊಸ ಚೇತನ ಕ್ರಿಯಾಶೀಲತೆಗೆ ಇಂಧನ, ಹೊಮ್ಮಿಸಲಿ ಹೊಸ ಚೇತನ ಕ್ರಿಯಾಶೀಲತೆಗೆ ಇಂಧನ. ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ತೊನೆಯಲಿ ತೆನೆ ಹೊಂದೇರು ಅಡಗಲಿ ಹಸಿವಿನ ಚೀರು, ತೊನೆಯಲಿ ತೆನೆ ಹೊಂದೇರು ಅಡಗಲಿ ಹಸಿವಿನ ಚೀರು, ಅರಳಲಿ ಎಲ್ಲೆಡೆ ಹೂನಗೆ ಹಾಯೆನಿಸಲಿ ಭೂತಾಯಿಗೆ, ಅರಳಲಿ ಎಲ್ಲೆಡೆ ಹೂನಗೆ ಹಾಯೆನಿಸಲಿ ಭೂತಾಯಿಗೆ, ಸುರಿಯಲಿ ತಂಪೆರೆಯಲಿ ಜೀವನ ಪ್ರೀತಿಯ ಮಳೆ, ಹರಿಯಲಿ ಬೋರ್ಗರೆಯಲಿ ಬತ್ತಿದೆದೆಗಳಲ್ಲಿ ಹೊಳೆ, ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ, ಕೊಚ್ಚಿ ಹೋಗಲಿ ಸ್ವಾರ್ಥ ದುರಾಸೆ ಸ್ವಚ್ಛವಾಗಲಿ ಇಳೆ, ಸ್ವಚ್ಛವಾಗಲಿ ಇಳೆ, ಸ್ವಚ್ಛವಾಗಲಿ ಇಳೆ.
ಹಾಡು ಕೇಳಿದ್ರಲ್ಲ, ಚೆನ್ನಾಗಿತ್ತಲ್ಲ? ಈಗ ನಮ್ಮ ಫ್ರೆಂಡ್ಸ್ನೆಲ್ಲ ಭೇಟಿ ಮಾಡಕ್ಕೆ ಹೋಗೋಣ. ಕೇಳಿ ಪ್ರಹಸನ, ಏನಿತ್ತು ಸುಂದರ ನಮ್ಮ ಪರಿಸರ.
ಓ, ಬಂದ್ಬಿಟ್ರು ಅಂತ ಕಾಣಿಸುತ್ತೆ. ಓ, ಬನ್ನಿ ಬನ್ನಿ. ಮನೆ ಅಡ್ರೆಸ್ಸು ಕರೆಕ್ಟಾಗಿ ಗೊತ್ತಾಯ್ತಾ?
ಸಿಕ್ತಮ್ಮ ಸಿಕ್ತು. ಆದರೆ ಈ ಬೆಂಗಳೂರಿನ ಟ್ರಾಫಿಕ್ಕು, ಪೊಲ್ಯೂಷನ್ನು, ಈ ಬಿಸಿಲು ಇವುಗಳಿಂದ ಪಾರಾಗಿ ಇಲ್ಲಿಗೆ ಬರೋ ಅಷ್ಟರಲ್ಲಿ ಸುಸ್ತೋ ಸುಸ್ತು.
ಆಯಿತು ಆಯಿತು, ಈಗ ತಾನೇ ಪ್ರಯಾಣ ಮುಗಿಸ್ ಬಂದಿದ್ದೀರಾ, ಸುಸ್ತಾಗಿದ್ದೀರಾ, ಕೂತ್ಕೊಂಡು ಸುಧಾರಿಸ್ಕೊಳ್ಳಿ, ಸ್ವಲ್ಪ ಜ್ಯೂಸ್ ತರ್ತೀನಿ.
ಸುಧಾ, ಇವಳು ನಮ್ಮಿಬ್ಬರ ಆತ್ಮೀಯ ಗೆಳತಿ ಸುಭಾಷಿಣಿ.
ನಮಸ್ಕಾರ ಸುಧಾ.
ಪರಿಸರ ಪ್ರೇಮಿ, ಅದರ ಬಗ್ಗೆ ಸಾಕಷ್ಟು ಓದಿಕೊಂಡಿದ್ದಾಳೆ. ಇವಳ ಬಗ್ಗೆ ನಿನಗೂ ಗೊತ್ತು. ವಾರಪತ್ರಿಕೆಗಳಲ್ಲಿ, ನಿಯತಕಾಲಿಕೆಗಳಲ್ಲಿ ಇವಳ ಆರ್ಟಿಕಲ್ಸ್ ಬರ್ತಾನೇ ಇರುತ್ತೆ, ನಿಂಗೆ ಗೊತ್ತಿದೆಯಲ್ಲ. ಇವಳು ವೀಣಾ ಅಂತ.
ನಮಸ್ಕಾರ.
ಇವಳು ಒಂದು ಸೋಷಿಯಲ್ ಆರ್ಗನೈಸೇಷನ್ನಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಪರಿಸರ ಸಂರಕ್ಷಣೆ ಬಗ್ಗೆ ಜನಸಾಮಾನ್ಯರಲ್ಲಿ, ಅದರಲ್ಲೂ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸುವುದು ಇವಳ ಕೆಲಸ. ಅದಕ್ಕಾಗಿ ಸಾಕಷ್ಟು ದುಡಿದಿದ್ದಾಳೆ, ಈಗಲೂ ದುಡಿತಿದ್ದಾಳೆ.
ಅಂತೂ ನಿಮ್ಮನ್ನೆಲ್ಲ ನೋಡಿ ನನಗೆ ಬಹಳ ಸಂತೋಷ ಆಗಿದೆ. ನಿಧಾನವಾಗಿ ನಿಮ್ಮ ಕಾರ್ಯಚಟುವಟಿಕೆಗಳನ್ನು ತಿಳಿದುಕೊಳ್ಳೋಣ, ನಾನು ಕೈ ಜೋಡಿಸ್ತೀನಿ. ಈಗ ತಣ್ಣನೆಯ ನಿಂಬೆಹಣ್ಣಿನ ಪಾನಕ ಸ್ವೀಕರಿಸಿ. ಅಂದಹಾಗೆ ಸುಭಾಷಿಣಿ ಮತ್ತು ವೀಣಾ, ನಿಮಗೆ ಬೆಂಗಳೂರು ಹೇಗನ್ನಿಸ್ತಿದೆ? ಇದನ್ನು ಗಾರ್ಡನ್ ಸಿಟಿ ಆಫ್ ಕರ್ನಾಟಕ ಅಂತ ಕರೀತಾರೆ. ಅಷ್ಟೇ ಅಲ್ಲ, ಇದು ಪೆನ್ಷನರ್ಸ್ ಪ್ಯಾರಡೈಸ್ ಅಂತಲೂ ಹೇಳ್ತಾರೆ.
ಈಗ ತಾನೇ ನನ್ನ ಈ ಆತ್ಮೀಯ ಗೆಳತಿಯರಿಗೆ ನಿನ್ನ ಬ್ಯೂಟಿಫುಲ್ ಗಾರ್ಡನ್ ಸಿಟಿ ಪರಿಚಯ ಸಾಕಷ್ಟು ಆಗಿದೆಯಮ್ಮ. ಏರ್ಪೋರ್ಟ್ನಿಂದ ಬರ್ತಾ ದಾರಿ ಉದ್ದಕ್ಕೂ ರಸ್ತೆ ಅಗಲೀಕರಣಕ್ಕೆ ಕತ್ತರಿಸಿದ ಮರಗಳು ನಿನ್ನ ಗಾರ್ಡನ್ ಸಿಟಿ ಆಫ್ ಬ್ಯಾಂಗ್ಳೂರ್ ಪರಿಚಯ ಮಾಡಿಸಿತು. ಸುಂದರ ಕೆರೆಗಳನ್ನು ಒತ್ತರಿಸಿ ಕಟ್ಟಿಸಿದ ಕಾಂಕ್ರೀಟ್ ಜಂಗಲ್ಲುಗಳು ವನ್ಯಲೋಕದ ವನಸಿರಿಯ ಪರಿಚಯ ಮಾಡಿಸಿತು. ಮಿತಿಮೀರಿ ಚಲಿಸುವ ವಾಹನಗಳಿಂದ ಹೊರಹೊಮ್ಮುವ ವಾಯುಮಾಲಿನ್ಯ ತಂಪು ತಂಪು ಕೂಲ್ ಕೂಲ್ ಅನುಭವ ಕೊಟ್ಟಿತು. ಸೂಕ್ತ ತ್ಯಾಜ್ಯ ನಿರ್ವಹಣೆ ಕೊರತೆಯಿಂದ ಎಲ್ಲೆಲ್ಲೂ ಕಸದ ರಾಶಿ, ಅದರ ದುರ್ನಾತ ನನ್ನ ಪರಿಸರ ಪ್ರೇಮಿ ಸುಭಾಷಿಣಿ ಹಾಗೂ ಪರಿಸರ ಸಂರಕ್ಷಕಿ ವೀಣಾರ ಮನಸ್ಸಿಗೆ ಮುದ ನೀಡಿತು. ಅವರ ಮಾತೆಲ್ಲ ಮೌನವಾಗಿ ಮೂಕ ವಿಸ್ಮಿತರಾಗಿದ್ದಾರೆ ಅಷ್ಟೇ.
ನನ್ನನ್ನು ನನ್ನ ಸಿಟಿನ ಆಡ್ಕೊಳ್ಳೋದ್ರಲ್ಲಿ ನೀನು ಎತ್ತಿದ ಕೈ ರೂಪ. ಸಿಟಿ ವಾತಾವರಣ ಬೇಡ ಅಂತ ಹೇಳಿ ಹಳ್ಳಿ ಲೈಫ್ ಬೇಕು ಅಂತ ತಾತನ ಮನೆಗೆ ಹೋಗಿ ಸೆಟ್ಲಾಗಿದೆಯಲ್ಲ, ಅಲ್ಲಿನ ಅನುಭವ ಈ ನಿನ್ನ ಸ್ನೇಹಿತರಿಗೆ ಹೇಗಿತ್ತು?
ಅದೇನು ಕೇಳ್ತೀಯ ಸುಧಾ, ಅಲ್ಲೂ ಪರಿಸರ ಹಾಳಾಗ್ತಿದೆ, ಅಲ್ಲೂ ಫ್ಯಾಕ್ಟ್ರೀಸ್ ತಲೆ ಎತ್ತಿದೆ, ಕಾಡಿನ ನಾಶ ಆಗ್ತಿದೆ, ಮರಳು ದಂಧೆಯಿಂದ ನದಿ ಜಲ ಬತ್ತಿ ಹೋಗ್ತಿದೆ, ಗಣಿ ಉದ್ಯಮದಿಂದ ಬೆಟ್ಟಗುಡ್ಡಗಳು ಮಾಯವಾಗಿ ಪ್ರಾಣಿ ಸಂಕುಲಗಳ ಸಮತೋಲನ ತಪ್ಪಿ ಹೋಗುತ್ತಿದೆ. ಪರಿಸರ ಸಂರಕ್ಷಣೆ ಕೆಲಸಿದೆ ಅಂತ ಅನಾಹುತಗಳನ್ನು ತಪ್ಪಿಸುವ ಕೆಲಸ ನಡೀತಿದೆ. ಭರವಸೆ ಕಳೆದುಕೊಳ್ಬಾರ್ದು ಅಷ್ಟೇ.
Don't be so disheartened, my dear friends. ಇವೆಲ್ಲ ಒಂದಿಂದಲಾಗುವ ಕೆಲಸಗಳಲ್ಲ. ನಿರಂತರವಾಗಿ ಅದನ್ನ ಸರಿಪಡಿಸುವ ಪ್ರಯತ್ನಗಳು ಎಲ್ಲೆಡೆ ಆಗ್ತಾನೇ ಇದೆ. ಈ ಜೀವ ಸಂಕುಲ ಯಾವಾಗಲೂ ಸುಖದಿಂದ, ಸಂತೋಷದಿಂದ, ಶಾಂತಿಯಿಂದ ಇರಬೇಕು ಅಂದರೆ ಕೆಲವು ಪರಿಸರ ಸ್ನೇಹಿ ಆಚರಣೆಗಳನ್ನು ಸಾಮಾನ್ಯ ಜನರು ಸಹ ಪಾಲಿಸಬೇಕು. Social awareness is very important.
ನಿಜ, ಸುಭಾಷಿಣಿ ಹೇಳೋ ಹಾಗೆ ಒಳ್ಳೆಯ ನೀರು, ಪರಿಶುದ್ಧ ಗಾಳಿ, ಸುತ್ತಲಿನ ಪರಿಸರದ ಸ್ವಚ್ಛತೆ ಇವುಗಳು ಎಲ್ಲರಿಗೂ ದೊರಕಿದರೆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ. ಅಂತಹ ಜನಜಾಗೃತಿ ಕಾರ್ಯಕ್ರಮನ ನಮ್ಮ ಸೋಷಿಯಲ್ ಆರ್ಗನೈಸೇಷನ್ ಮಾಡ್ತಾ ಇದೆ. ನಾನು ಸಹ ನನ್ನ ಅಳಿಲು ಸೇವೆಯನ್ನು ಮಾಡ್ತಾ ಇದ್ದೀನಿ. Hope for the best.
ನಮಸ್ಕಾರ ಎಲ್ರಿಗೂ. ನೀವುಗಳು ಬರ್ತೀರಾ ಅಂತ ಸುಧಾ ತಿಳಿಸಿದ್ರು. ಹಾಗಾಗಿ ನಿಮ್ಮನ್ನು ಭೇಟಿಯಾಗುವ ಉದ್ದೇಶದಿಂದ ನನ್ನ ಗೆಳತಿಯರಾದ ವಸುಧಾ, ಇಂದಿರಾ ಜೊತೆ ಬಂದೆ.
ಸರಿಯಾದ ಸಮಯಕ್ಕೆ ಬಂದಿದ್ದೀವಿ ಅನ್ಸತ್ತೆ. ಅಲ್ಲಿ ನಿಮ್ಮನ್ನ ಸುಭಾಷಿಣಿ, ವೀಣಾ, ನಿಮ್ಮನ್ನು ನೋಡಿ ನಂಗೆ ಎಷ್ಟು ಸಂತೋಷ ಆಗಿದೆ ಅಂದರೆ ಮಾತೇ ಹೊರಡ್ತಾ ಇಲ್ಲ. ನೀವುಗಳು ಈ ಪರಿಸರ ಸ್ನೇಹಿ ಕಾರ್ಯಕ್ರಮದ ರೂವಾರಿಗಳಾಗಿ ಬಹಳಷ್ಟು ಸಾಧನೆ ಮಾಡಿದ್ದೀರಾ. ನಾವು ಸಹ ನಿಮ್ಮ ಜೊತೆಗೆ ಕೈ ಜೋಡಿಸಿ ಆದಷ್ಟು ಸಮಾಜ ಸೇವೆ ಮಾಡಬೇಕು ಅಂತ ಇದ್ದೀವಿ. ಇದರಿಂದ ಸಮಾಜಕ್ಕೆ ಕಿಂಚಿತ್ತಾದರೂ ಉಪಕಾರ ಆದರೆ ಅಷ್ಟೇ ಸಾಕು.
ತುಂಬ ಸಂತೋಷ ಸ್ನೇಹಿತರೆ. ನಿಮ್ಮಂತೆಯೇ ಎಲ್ಲ ಜನರು ಕೈಜೋಡಿಸಿದರೆ ಈ ಭೂಮಿ, ಈ ನೆಲ, ಈ ಜಲ, ಈ ಕಾಡು, ಈ ಪ್ರಾಣಿ ಸಂಕುಲಗಳ ಸಮತೋಲನದಿಂದ ಎಲ್ಲೆಲ್ಲೂ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಭೂಮಿ ಸ್ವರ್ಗವೇ ಆಗುತ್ತದೆ.
ಮೇಡಮ್, ನಾವು ವಾಸಿಸುತ್ತಿರುವ ಸುತ್ತಲಿನ ವಾತಾವರಣವೇ ಪರಿಸರ. ಇದರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಆದರೆ ನಮ್ಮಂಥ ಸಾಮಾನ್ಯ ಜನರಿಂದ ಕಿಂಚಿತ್ತಾದರೂ ಕೆಲಸ ಹೇಗೆ ಮಾಡಬಹುದು? ನಾವುಗಳು ಕಾಮನ್ ಪೀಪಲ್, ಅಂದರೆ ಶ್ರೀಸಾಮಾನ್ಯರು. ನಮ್ಮಲ್ಲಿ ಅಧಿಕಾರವಿಲ್ಲ, ಹಣವಿಲ್ಲ, ಜನಬಲವಂತೂ ಇಲ್ಲ. ನಮ್ಮ ನಮ್ಮ ಕುಟುಂಬದ ನಿರ್ವಹಣೆ ಜೊತೆ ಜೊತೆಗೆ ಇಂತಹ ಕಾರ್ಯದಲ್ಲಿ ನಾವು ಹೇಗೆ ಕೈಜೋಡಿಸಬಹುದು?
ಖಂಡಿತ ಸಾಧ್ಯ. ಸಮಾಜದ ಬೆನ್ನೆಲುಬೆ ಸಾಮಾನ್ಯ ಜನತೆ. ಅವರಲ್ಲಿ ಜಾಗೃತಿ ಮೂಡಿದರೆ ಅರ್ಧ ಕೆಲಸ ಆದಂತೆ. ಆಗ ಸರ್ಕಾರವು ಪ್ರಜೆಗಳ ಹಿತಕ್ಕಾಗಿ ಕೆಲಸ ಮಾಡುತ್ತದೆ.
ಅದು ಹೇಗೆ ಮೇಡಮ್?
ಪರಿಸರ ಈ ಮಟ್ಟದಲ್ಲಿ ಹಾಳಾಗಲು ಸಾಮಾನ್ಯ ಜನರು ಹೇಗೆ ಕಾರಣರಾಗ್ತಾರೆ? ನಮ್ಮಂತಹ ಶ್ರೀಸಾಮಾನ್ಯರು ಈ ಮಟ್ಟದ ವಿನಾಶ ಮಾಡಲು ಸಾಧ್ಯವೇ?
ಸಾಮಾನ್ಯ ಜನತೆಯಿಂದಲೂ ಒಳ್ಳೆಯದೂ ಆಗಬಹುದು, ಅನಾಹುತವೂ ಆಗಬಹುದು. ಅದು ಅವರ ನಿರ್ಧಾರದ ಪರಿಣಾಮ. ಹನಿ ಹನಿ ಗೂಡಿದರೆ ಹಳ್ಳ, ತೆನೆ ತೆನೆ ಗೂಡಿದರೆ ಬಳ್ಳ ಅಂತ ಕೇಳಿದೀರಲ್ಲ, ಅದೇ ರೀತಿ ಭೂಮಿಯ ಮೇಲೆ ಸರಿಯಾದ ಸಮತೋಲನ ಕಾಪಾಡಲು ಪರಿಸರ ಸಂರಕ್ಷಣೆ ಅಗತ್ಯ. ಆ ತಂತ್ರದ ಭಾಗವಾಗಿ ಸಾಮಾನ್ಯ ಜನರು ಪ್ಲಾಸ್ಟಿಕ್ ರಹಿತ ಪರಿಸರ ಸ್ನೇಹಿ ವಸ್ತುಗಳ ಬಳಕೆ ಮಾಡಬೇಕು. ಎರಡನೆಯದಾಗಿ, ಸೂಕ್ತ ತ್ಯಾಜ್ಯ ನಿರ್ವಹಣೆಗೆ ಸರ್ಕಾರದೊಂದಿಗೆ ಕೈಜೋಡಿಸಬೇಕು. ಮೂರನೆಯದಾಗಿ, ನೀರನ್ನು ವ್ಯರ್ಥ ಮಾಡಬಾರದು. ಇಂತಹ ಜಾಗೃತಿ ಜನಸಾಮಾನ್ಯರಲ್ಲಿ ಬೆಳೆದಾಗ ಮಾತ್ರ ಪರಿಸರ ಸಂರಕ್ಷಣೆಗೆ ದಾರಿಯಾಗುತ್ತದೆ.
ನಾವೆಲ್ಲ ಇಂತಹ ಕಾರ್ಯಗಳಿಗೆ ಕೈಜೋಡಿಸಿದರೆ ಸಮಸ್ಯೆಗೆ ಒಂದು ಪರಿಹಾರ ಸಿಗುತ್ತದೆ. ಒಟ್ನಲ್ಲಿ ನಾವುಗಳು ಅಂದ್ರೆ ಶ್ರೀಸಾಮಾನ್ಯರು ಪ್ರಾಮಾಣಿಕವಾಗಿ ಇಂತಹ ಕೆಲಸಗಳಿಗೆ ಕೈಜೋಡಿಸ್ಬೇಕು.
ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದರೆ ಸಾಧಿಸುವ ಸಂಕಲ್ಪ ನಮ್ಮಲ್ಲಿರಬೇಕಷ್ಟೆ. ಬರೀ ಮಾತನಾಡ್ತಾ ನಮ್ಮ ಅತಿಥಿಗಳಿಗೆ ಬೋರ್ ಮಾಡೋದು ಬೇಡ, ಅದು ಸಹ ಶಬ್ದ ಮಾಲಿನ್ಯ ಅಂತ ಸುಭಾಷಿಣಿ ಹೇಳ್ಬಿಡ್ತಾರಷ್ಟೇ. ಭೋಜನ ತಯಾರಿದೆ, ಎಲ್ಲರೂ ಕೈಕಾಲು ತೊಳ್ಕೊಂಡು ಬನ್ನಿ, ಬಾಳೆಲೆ ಊಟ ಸವಿಯೋಣ. ಭೋಜನದ ನಂತರ ಸುಭಾಷಿಣಿ ನಮಗೆಲ್ಲ ಕೆಲವೊಂದು ಸಲಹೆಗಳನ್ನು ಕೊಡ್ತಾರೆ, ಅದನ್ನು ಪಾಲಿಸುವ ಪ್ರಯತ್ನ ನಾವೆಲ್ಲ ಸೇರಿ ಮಾಡೋಣ.
Oh, that's great Sudha. ಈಗ ಹಸಿದ ಹೊಟ್ಟೆಗೆ ಸುಗ್ರಾಸ ಭೋಜನ.
ಊಟ ತುಂಬ ಸ್ವಾದಿಷ್ಟವಾಗಿತ್ತು. ಅದರಲ್ಲೂ ಸುಧಾ, ನಿಮ್ಮ ಮನೆಯಲ್ಲೇ ಬೆಳೆದ ನಿಂಬೆಹಣ್ಣಿನ ಚಿತ್ರಾನ್ನ ಹಾಗೂ ಗೊಜ್ಜು, ವಿವಿಧ ಸೊಪ್ಪುಗಳಿಂದ ತಯಾರಿಸಿದ ರುಚಿಯಾದ ತಂಬುಳಿ ಈ ಬಿಸಿಲಿಗೆ ಹಿತವಾಗಿತ್ತು. ಅಲ್ಲ ಸುಧಾ, ಈ ಸಣ್ಣ ಕಾಂಪೌಂಡ್ಗಳಲ್ಲಿ ನೀನು ಹೇಗೆ ತೋಟಗಾರಿಕೆ ಮಾಡಿ ಇಷ್ಟೆಲ್ಲ ಗಿಡಗಳನ್ನ ಬೆಳೆಸುತ್ತಿದ್ದೀಯಾ?
ಅದೆಲ್ಲ ಸುಭಾಷಿಣಿ ನನಗೆ ಕೊಟ್ಟ ಸಲಹೆ, ಅವಳೇ ಅದರ ಬಗ್ಗೆ ಈಗ ತಿಳಿಸ್ಕೊಡ್ತಾಳೆ. ಬನ್ನಿ, ಈಗ ನನ್ನ ಕೈತೋಟಕ್ಕೆ ಹೋಗೋಣ.
ಆಹಾ, ಈ ಪುಟ್ಟ ಕೈತೋಟ ಎಷ್ಟು ಸುಂದರವಾಗಿದೆ ಅಲ್ವಾ? ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರುವ ವಸ್ತುಗಳ ಸದ್ಬಳಕೆ ಮಾಡಿಕೊಂಡು ಅತ್ಯಲ್ಪ ಖರ್ಚಿನಲ್ಲಿ ಒಂದು ಸುಂದರ ಕೈತೋಟ ಅಥವಾ ಕಿಚನ್ ಗಾರ್ಡನ್ ನಿರ್ವಹಣೆ ಮಾಡಬಹುದು. ಉದಾಹರಣೆಗೆ, ಈಗ ತಾನೇ ರುಚಿಯಾದ ತಂಬುಳಿಯ ಸ್ವಾದ ನೋಡಿದ್ರಲ್ಲ, ಅದಕ್ಕೆ ಬೇಕಾಗುವ ದೊಡ್ಡಪತ್ರೆ, ಒಂದೆಲಗ, ಬಸಳೆ ಸೊಪ್ಪು, ಕೊತ್ತಂಬರಿ, ಕರಿಬೇವುಗಳನ್ನು ಪುಟ್ಟ ಪುಟ್ಟ ಮಣ್ಣಿನ ಕುಂಡ ಅಥವಾ ಗ್ರೋಬ್ಯಾಗ್ನಲ್ಲಿ ಬೆಳೆಸಿ. ಇವುಗಳ ನಿರ್ವಹಣೆ ತುಂಬ ಸುಲಭ. ಪೋಷಣೆಗೆ ನಿಮ್ಮ ನಿಮ್ಮ ಮನೆಯ ಹಸಿತ್ಯಾಜ್ಯ ಬಳಸಿ ಉತ್ತಮ ಕಾಂಪೋಸ್ಟ್ ತಯಾರಿಸಬಹುದು.
ಅದು ಸರಿ ಸುಭಾಷಿಣಿ, ಆದರೆ ನಾನು ಅಪಾರ್ಟ್ಮೆಂಟಲ್ಲಿದ್ದೀನಿ. ಒಂದು ಬಾಲ್ಕನಿ ಬಿಟ್ಟರೆ ನನಗೆ ಹೆಚ್ಚು ಸ್ಥಳವಿಲ್ಲ.
ನಾನು ಹೇಗೆ ಸುಂದರ ಕೈತೋಟ ಮಾಡಬಹುದು?
ದೀಪಾ, 2 ಅಥವಾ 3 ಅಂತಸ್ತಿನ ಕಬ್ಬಿಣದ ರ್ಯಾಕ್ ಬಳಕೆ ಮಾಡಿ. ಒಂದೇ ಕುಂಡದಲ್ಲಿ ಎರಡೆರಡು ಗಿಡಗಳನ್ನು ಬೆಳೆಸಬಹುದು. ಉದಾಹರಣೆಗೆ ಪುದೀನ ಮತ್ತೆ ಬದನೆ ಗಿಡ. ಕಡಿಮೆ ಎತ್ತರದ ಗಿಡದ ಜೊತೆಗೆ ಬಳ್ಳಿಗಳನ್ನು ಬೆಳೆಸಬಹುದು. ಹ್ಯಾಂಗಿಂಗ್ ಪಾಟ್ಸ್ಗಳಲ್ಲೂ ಸೊಪ್ಪನ್ನು ಬೆಳೆಸಬಹುದು. ನಿಮ್ಮ ಸಮಸ್ಯೆಗೆ ಇದು ಪರಿಹಾರ ಆಗುತ್ತೆ.
ಅದು ಸರಿ ಸುಭಾಷಿಣಿ, ನಾನು ಇದೆಲ್ಲ ಟ್ರೈ ಮಾಡಿದ್ದೀನಿ. ನರ್ಸರಿಯಿಂದ ಗಿಡಗಳನ್ನು ತರ್ತೀನಿ, ಆರೈಕೆ ಮಾಡ್ತೀನಿ. ಆದರೆ ಅವುಗಳು ಸ್ವಲ್ಪ ದಿನದಲ್ಲೇ ಬಾಡಿ ಸಾಯುತ್ತದೆ. ಕಾರಣ ಮಾತ್ರ ಗೊತ್ತಾಗುತ್ತಿಲ್ಲ.
ರೂಪಾ, ನೀವು ಕೆಲವೊಂದು ವಿಷಯಗಳನ್ನು ಸೂಕ್ಷ್ಮವಾಗಿ ಪರೀಕ್ಷಿಸಬೇಕು. ಕೆಲವೊಂದು ಸಸ್ಯಗಳಿಗೆ ಹೆಚ್ಚು ಬೆಳಕು ಬೇಕು, ಕೆಲವಕ್ಕೆ ನೆರಳೇ ಸಾಕು, ಹಾಗೆ ಕೆಲವಕ್ಕೆ ಸ್ವಲ್ಪ ನೀರೇ ಸಾಕು. ಅಂತಹ ಗಿಡಗಳಿಗೆ ಮಣ್ಣಿನ ಬದಲು ಕೋಕೋಪೀಟ್ ಬಳಸಿ. ಸಾಧ್ಯವಾದರೆ ಡ್ರಿಪ್ ಇರಿಗೇಟರ್ ಇನ್ಸ್ಟಾಲ್ ಮಾಡಿಕೊಳ್ಳಿ. ಗಿಡಕ್ಕೆ ಸರಿಯಾದ ಪ್ರಮಾಣದಲ್ಲಿ ನೀರು ಲಭಿಸುವಂತೆ ಸಹಾಯ ಮಾಡುತ್ತದೆ.
ಇದಲ್ಲದೆ ನೀವುಗಳು ಗಿಡ ಸಂರಕ್ಷಣೆ ಅರಿವು ಎಲ್ಲರಿಗೂ ಮೂಡಿಸಲು ಕೆಲವೊಂದು ಕಾರ್ಯಕ್ರಮಗಳನ್ನು ಇಂದಿನಿಂದಲೇ ಹಮ್ಮಿಕೊಳ್ಳಿ. ಉದಾಹರಣೆಗೆ ಹುಟ್ಟುಹಬ್ಬ, ಗೃಹ ಪ್ರವೇಶ, ಹೀಗೆ ಸಂಭ್ರಮದ ಕಾರ್ಯಕ್ರಮಗಳಿಗೆ ನೀವುಗಳು ಭಾಗವಹಿಸುತ್ತೀರಾ ಅಲ್ವೇ? ಆಗೆಲ್ಲ ಗಿಫ್ಟ್ ಕೊಡ್ತೀರಾ. ಏನೇನೋ ಬೇಡದ ವಸ್ತುಗಳನ್ನು ಅಂಗಡಿಯಿಂದ ಖರೀದಿಸಿ ಕೊಡುವ ಬದಲು ನೀವೇ ಬೆಳೆಸಿದ ಪುಟ್ಟ ಪುಟ್ಟ ಗಿಡಗಳನ್ನು ಆಕರ್ಷಕ ಪಾಟ್ಗಳಲ್ಲಿಟ್ಟು ಬಿದಿರಿನ ಬುಟ್ಟಿಯಲ್ಲಿ ಕೊಡಬಹುದು. ಸಂದರ್ಭಕ್ಕೆ ತಕ್ಕಂತೆ ಅವರ ಮನೆಗಳಿಗೆ ಎಂತಹ ಗಿಡ ಸೂಕ್ತ ಎಂಬುದು ನಿಮಗೇ ತಿಳಿದಿರುತ್ತದೆ. ಹಾಗಾಗಿ ಪ್ಲಾನಿಂಗ್ ಸುಲಭ.
ಹೌದು, ಸಮಾರಂಭಗಳಲ್ಲಿ ಹಾರ, ತುರಾಯಿ, ಶಾಲು ಕೊಡುವ ಬದಲು ಇಂತಹ ಅಮೂಲ್ಯವಾದ ಉಡುಗೊರೆ ಆತ್ಮೀಯತೆ ಹೆಚ್ಚಿಸುತ್ತದೆ. ಅವರ ಮನೆಯನ್ನು ಸದಾ ಅಲಂಕರಿಸುತ್ತದೆ. ಹಸಿರೇ ಉಸಿರು ಎನ್ನುವ ಮಾತು ನಿಜವಾಗುತ್ತದೆ.
ವೀಣಾ, ಅದೇನೋ ಸೀಡ್ ಬಾಲ್ ಅನ್ನುವ ಅಭಿಯಾನ ಕೆಲವೊಮ್ಮೆ ನಮ್ಮ ಲೇಔಟ್ನಲ್ಲಿ ನಡೀತಿರೋದನ್ನ ನಾನು ಗಮನಿಸಿದ್ದೇನೆ. ಅದರಲ್ಲೇನಿದೆ ಅಂತ ಸ್ಪೆಷಾಲಿಟಿ?
ಖಂಡಿತ ಅದು ಸ್ಪೆಷಲ್ ಅಭಿಯಾನ. ನಾವೆಲ್ಲ ಹಣ್ಣು ತಿಂದು ಬೀಜಗಳನ್ನು ತಿಪ್ಪೆಗೆ ಎಸೆದು ಅದನ್ನು ಗೊಬ್ಬರ ಮಾಡಿಬಿಡುತ್ತೇವೆ. ಆದರೆ ಕೆಲವೊಂದು NGOs ಅಂತಹ ಬೀಜಗಳನ್ನು ಎಸೆಯದೆ ಸಂಗ್ರಹಿಸಿ ಸೂಕ್ತವಾದ ಬೀಜಗಳನ್ನು ಪೋಷಕಾಂಶಯುಕ್ತ ಮಣ್ಣಿನುಂಡೆಗಳಲ್ಲಿ ಇಟ್ಟು ಪೂರ್ತಿ ಒಣಗಿಸಿ ಎಲ್ಲರಿಗೂ ಹಂಚುತ್ತಾರೆ. ಅದನ್ನು ಪಡೆದವರು ದೂರ ದೂರ ಕಾರಿನಲ್ಲಿ, ಬಸ್ಸಿನಲ್ಲಿ ಪ್ರಯಾಣ ಮಾಡುವಾಗ ಅಥವಾ ಖಾಲಿ ಜಾಗ ಇರುವ ಕಡೆ ಮಣ್ಣಿಗೆ ಅದನ್ನು ಸೇರಿಸಿದಾಗ ಮಳೆಗಾಲದಲ್ಲಿ ಅವುಗಳು ಸ್ವಾಭಾವಿಕವಾಗಿ ಬೆಳೆದು ಮರಗಳಾಗುತ್ತವೆ. ಹಕ್ಕಿಗಳಿಗೆ ಆಶ್ರಯಸ್ಥಾನವಾಗುತ್ತದೆ. ಬರಡು ನೆಲ ಹಸಿರಾಗುತ್ತದೆ. 10 ಬೀಜ ಎಸೆದರೆ ಒಂದೆರಡಾದರೂ ಮೊಳಕೆ ಒಡೆದು ಬೆಳೆದರೆ ನಮ್ಮ ಕಾರ್ಯ ಸಫಲವಾಗುತ್ತದೆ. ಗಿಡ ನೆಡಿ ಗಿಡ ನೆಡಿ ಎಂಬ ಘೋಷಣೆಯ ಉದ್ದೇಶ ಸಾರ್ಥಕವಾಗುತ್ತದೆ. ನೀಲಗಿರಿಗಳಂತಹ ಹೆಚ್ಚು ನೀರು ಬೇಡುವ ಮರಗಳಿಗಿಂತ ಇಂತಹ ಸ್ಥಳೀಯ ಗಿಡ ಮರಗಳು ಪರಿಸರ ಸಂರಕ್ಷಣೆಯಲ್ಲಿ ಮಹತ್ತರ ಪಾತ್ರ ವಹಿಸುತ್ತದೆ.
ನಿಜ, ಇಂತಹ ವಿಚಾರದಲ್ಲಿ ನಮಗೆ ಸದಾ ಹಸಿರಿನ ಸ್ಫೂರ್ತಿಯಾಗಿ ಸಾಲು ಮರದ ತಿಮ್ಮಕ್ಕ ಮಾದರಿಯಾಗುತ್ತಾರೆ.
ಖಂಡಿತ ಹೌದು, ಅವರೊಬ್ಬ ಹಸಿರು ಧ್ರುವತಾರೆ. ಸುಭಾಷಿಣಿ, ನೀವು ನಮಗಿಷ್ಟೆಲ್ಲ ತಿಳಿಸ್ಕೊಟ್ರಿ. ಆದರೆ ಕೆಲವೊಂದು ಸಂಕಷ್ಟಗಳು ಗಿಡಗಳನ್ನು ಆಗಾಗ ಕಾಡ್ತಾ ಇರುತ್ತೆ. ಚೆನ್ನಾಗಿ ಬೆಳೀತಿರೋ ಗಿಡಕ್ಕೆ ಹುಳುಗಳು ಮುತ್ತಿಕೊಂಡು ಗಿಡ ಸಾಯುವ ಹಾಗೆ ಆಗುತ್ತದೆ, ಮೊಗ್ಗುಗಳೇ ಉದುರಿ ಹೋಗುತ್ತದೆ. ನಾನು ಏನೆಲ್ಲ ಪ್ರಯತ್ನ ಮಾಡಿದರೂ ಅದನ್ನು ನಿವಾರಿಸಲಿಕ್ಕೆ ಆಗ್ತಾ ಇಲ್ಲ.
ಒಳ್ಳೆ ಪ್ರಶ್ನೆ ಕೇಳಿದ್ರಿ ಇಂದ್ರ. ಎಲ್ಲ ಸಸಿಗಳಿಗೂ, ಅಂದರೆ ನಾವು ಆಹಾರಕ್ಕೆ ಬಳಸುವ ಟೊಮ್ಯಾಟೊ, ಬದನೆ ಗಿಡಗಳಿಗೆ ಕೆಮಿಕಲ್ ಪೆಸ್ಟಿಸೈಡ್ಸ್ ಹಾಕಬಾರದು. ಇದಲ್ಲದೆ ದಾಸವಾಳ ಗಿಡಗಳಿಗೆ ಮೀಲಿಬಗ್ಸ್ ಕಾಟ ಅಷ್ಟಿಷ್ಟಲ್ಲಪ್ಪ. ಪರಿಹಾರವಾಗಿ 1 ಲೀಟರ್ ನೀರಿನಲ್ಲಿ 1 ತೊಟ್ಟು ನೀಲಗಿರಿ ಎಣ್ಣೆ ಪ್ಲಸ್ 1 ತೊಟ್ಟು ಲವಂಗದ ಎಣ್ಣೆ ಬೆರೆಸಿ ಆಗಾಗ ಸ್ಪ್ರೇ ಮಾಡುತ್ತಾ ಬಂದರೆ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ.
ನಾನು ಸ್ಥಳ ಅಭಾವದಿಂದ ಸುಭಾಷಿಣಿ ಕೆಲವೊಂದು ಇಂಡೋರ್ ಪ್ಲಾಂಟ್ಗಳನ್ನು ಮನೆಯಲ್ಲಿ ಬೆಳೆಸುವ ಪ್ರಯತ್ನ ಮಾಡಿದೆ. ಯಾಕೋ ಗೊತ್ತಿಲ್ಲ, ಮನೆಯಲ್ಲಿ ಬೆಳೆಸುವ ಪ್ರಯತ್ನ ಮಾಡಿದಾಗಲೆಲ್ಲ ಅವು ಸೊರಗಿ ಮುದುಡಿ ಬೆಳೆಯುವುದೇ ಇಲ್ಲ. ನನಗೆ ಹೇಗೆ ಬೆಳೆಸಬೇಕು ಅಂತ ಗೊತ್ತಾಗ್ತಾನೇ ಇಲ್ಲ.
ನಿಜ, ಇಂಡೋರ್ ಪ್ಲಾಂಟ್ಸ್ಗಳಿಗೆ ಬೇರೆಯದೇ ನಿರ್ವಹಣೆ ಬೇಕು. ಅವು ತುಂಬ ನೀರು ಬೇಡುವುದಿಲ್ಲ. ವಾರಕ್ಕೊಮ್ಮೆ ಅಥವಾ 2 ಸಲ ಸ್ವಲ್ಪ ಸ್ವಲ್ಪ ನೀರು ಕೊಟ್ಟರೆ ಸಾಕು. ಅತ್ಯಲ್ಪ ಸೂರ್ಯನ ಕಿರಣಗಳು ಬೇಕು. ಅದಕ್ಕಾಗಿ ಕಿಟಕಿಯ ಪಕ್ಕ ಅಥವಾ ವರಾಂಡಾದಲ್ಲಿ ಸ್ವಲ್ಪ ಬೆಳಕು ಬೀಳುವ ಕಡೆಗೆ ಇಟ್ಟರೆ ಸಾಕು. ಎಲೆಗಳನ್ನು ಆಗಾಗ ಒದ್ದೆ ಬಟ್ಟೆಯಲ್ಲಿ ಮೃದುವಾಗಿ ಒರೆಸಬೇಕು. ಲಿಕ್ವಿಡ್ ಫರ್ಟಿಲೈಸರ್ ಹಾಕಬಹುದು. ಹೀಗೆ ಆರೈಕೆ ಮಾಡಿದರೆ ನಿಮ್ಮ ಮನೆಗೆ ಒಂದು ಅಪೂರ್ವ ಶೋಭೆಯನ್ನು ತರುತ್ತದೆ. ಗಿಡಗಳು ಸಹ ನಮ್ಮ ಮಕ್ಕಳಿದ್ದಂತೆ ಅಕ್ಕರೆಯಿಂದ ಬೆಳೆಸಬೇಕು. ಅವುಗಳು ಸಹ ಸ್ಪಂದಿಸುತ್ತವೆ.
ಅಂದಹಾಗೆ ನೀವು ಫರ್ಟಿಲೈಸರ್ ಬಗ್ಗೆ ಮಾತನಾಡಿದ್ರಿ ಸುಭಾಷಿಣಿ. ಸುಲಭವಾಗಿ ಮನೆಯಲ್ಲಿ ತಯಾರಿಸಬಹುದಾದ ಫರ್ಟಿಲೈಸರ್ಸ್ ಬಗ್ಗೆ ಏನಾದರೂ ಟಿಪ್ಸ್ ಇದೆಯಾ?
ಓ, ಬಾಳೆಹಣ್ಣು ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಬಳಸುವ ಹಣ್ಣು. ಅದರ ಸಿಪ್ಪೆಗಳನ್ನು ಬಿಸಿಲಿನಲ್ಲಿ ಚೆನ್ನಾಗಿ ಒಣಗಿಸಿ ನಂತರ ಅದನ್ನು ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿ ತಿಂಗಳಿಗೊಮ್ಮೆ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ಕೊಡುತ್ತಾ ಬನ್ನಿ. ಇದರಲ್ಲಿ ಗಿಡಗಳಿಗೆ ಬೇಕಾಗುವ ಅಧಿಕ ಪೊಟ್ಯಾಸಿಯಂ ಇದೆ. ಹಾಗೆ ಅಕ್ಕಿ ತೊಳೆದ ನೀರನ್ನು ಶೇಖರಿಸಿ ವಾರಕ್ಕೊಮ್ಮೆ ಕೊಡುತ್ತಾ ಬನ್ನಿ. ಗಿಡಗಳಿಗೆ ಬೇಕಾಗುವ ಎಲ್ಲ ಪೋಷಕಾಂಶಗಳು ಸಿಗುತ್ತದೆ.
ಅಂತೂ ಈ ದಿನ ನಮಗೆ ಏನೆಲ್ಲ ವಿಚಾರಗಳನ್ನ ಸುಭಾಷಿಣಿ ಹಾಗೂ ವೀಣಾ ತಿಳಿಸ್ಕೊಟ್ರು. ನಾವು ಇದನ್ನೆಲ್ಲ ಪಾಲಿಸೋಣ.
ನಿಜ, ಇಂದಿನ ನಮ್ಮ ಮಾತುಕತೆ ಸಮಯೋಚಿತವಾಗಿದೆ. ಈ ತಿಂಗಳಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲ್ಪಡುತ್ತದೆ. ಅದು ಕೇವಲ ಒಂದು ದಿನದ ಆಚರಣೆಯಾಗಿ ಉಳಿಯದೆ ನಿರಂತರವಾಗಿ ನಾವುಗಳು ಅದನ್ನ ಪಾಲಿಸುವ ಸಂಕಲ್ಪ ತೊಡೋಣ. ಆಗ ಮಾತ್ರ ಇಂದಿನ ನಮ್ಮ ಮಾತುಕತೆ ಸಾರ್ಥಕವಾಗುತ್ತದೆ. ಶುಭಂ.
ಕೇಳಿದ್ರಲ್ಲ ಪ್ರಹಸನ ಎನಿತು ಸುಂದರ ನಮ್ಮ ಪರಿಸರ. ಭಾಗವಹಿಸಿದವರು ರೂಪಾ ಕೃಷ್ಣಮೂರ್ತಿ, ವಸುಧಾ ಸುಧೀರ್, ವೀಣಾ ಗಿರೀಶ್, ಸುಭಾಷಿಣಿ, ಸುಧಾ ಸುರೇಶ್, ದೀಪಾ ಶಿವು, ಬಿ ಇಂದಿರಾ. ಪರಿಕಲ್ಪನೆ ಮತ್ತು ನಿರ್ದೇಶನ ಬಿ ಇಂದಿರಾ. ಈಗ ನಮ್ಮ ಸ್ನೇಹಿತರಾದ ಶಾಂತಲಾ ನಾಗರಾಜ್, ಶ್ರೀಲಕ್ಷ್ಮಿ, ಸರಸ್ವತಿ ರಘು, ವೀಣಾ ಗಿರೀಶ್, ಬಿ ಇಂದಿರಾ ಅವರು ಒಂದು ಪರಿಸರ ಗೀತೆ ಹಾಡ್ತಾರೆ, ಕೇಳೋಣ.
ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ, ಹೇ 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 ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ. ಮೂಡಲ ಸೀಮೆಗೆ ಹೋಗಿ ಬಾರೋ ಮಳೆರಾಯ, ಕಗ್ಗಲ್ಲ ನನ್ನ ತವರೂರಿಗೆ. ಓಹೋ ಮೂಡಲ ಸೀಮೆಗೆ ಹೋಗಿ ಬಾರೋ ಮಳೆರಾಯ, ಕಗ್ಗಲ್ಲ ನನ್ನ ತವರೂರಿಗೆ. ಹೋಗಿ ಜಗ್ಗಿಸಿ ಹುಯ್ಯೋ ಮಳೆರಾಯ, ಮಳೆರಾಯ ಜಗ್ಗಿಸಿ ಹುಯ್ಯೋ ಮಳೆರಾಯ. ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ. ಹತ್ತೇರು ಕಟ್ಟಿ ಮತ್ತೆ ಮಳೆರಾಯ ಬಂದ, ಮುತ್ತು ಚಲ್ಲಯ್ಯ ಹೊಲಕ್ಕೆಲ್ಲ. ಓಹೋ ಹತ್ತೇರು ಕಟ್ಟಿ ಮತ್ತೆ ಮಳೆರಾಯ ಬಂದ, ಮುತ್ತು ಚಲ್ಲಯ್ಯ ಹೊಲಕ್ಕೆಲ್ಲ. ಅಣ್ಣಯ್ಯ ಮತ್ತೆ ಧಾನ್ಯವು ಬೆಳೆಯಲಿ ಬೆಳೆಯಲಿ, ಮತ್ತೆ ಧಾನ್ಯವು ಬೆಳೆಯಲಿ. ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ. ಬಿತ್ತಿ ಬಾರಣ್ಣ ಮುತ್ತಿನ ಕುಂಭಕೇರಿ, ಬಿತ್ತಿ ಬಂದೆ ಶಿವನೇ ಮಳೆಯಿಲ್ಲ. ಓಹೋ ಹೋ ಬಿತ್ತಿ ಬಾರಣ್ಣ ಮುತ್ತಿನ ಕುಂಭಕೇರಿ, ಬಿತ್ತಿ ಬಂದೆ ಶಿವನೇ ಮಳೆಯಿಲ್ಲ. ಅಂದಾಗ ಮುತ್ತಿನ ಮಂಜು ಹರಿದಾವೋ ಹರಿದಾವೋ, ಮುತ್ತಿನ ಮಂಜು ಹರಿದಾವೋ.
ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ, ಮಳೆಯಪ್ಪ ಮಳೆರಾಯ ಕರೆಯುತ್ತಾರೋ ನಿನ್ನ, ಹೇ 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 ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ, ಕರೆಯುತ್ತಾರೋ ನಿನ್ನ.
ಇವತ್ತಿನ ವನಿತಾ ವಿಹಾರದಲ್ಲಿ ನಮ್ಮ ಜೊತೆಗಿದ್ದವರು ಬೆಂಗಳೂರಿನ ಗಿರಿಮಲ್ಲಿಗೆ ಮಹಿಳಾ ಬಳಗದ ಸದಸ್ಯರು. ಇವರು ನಡೆಸಿಕೊಟ್ಟಂಥ ಪರಿಸರ ಸಂರಕ್ಷಣೆ ಕುರಿತಾದ ಕಾರ್ಯಕ್ರಮ ವೈವಿಧ್ಯ ನಿಮಗೆಲ್ಲರಿಗೂ ಮೆಚ್ಚುಗೆ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.